ನಮಸ್ಕಾರ ಸ್ನೇಹಿತರೆ, welcome to vlog in Vidya. ಇವತ್ತು ಶನಿವಾರದ ವ್ಲಾಗ್ ಇದು. ಗಂಟೆ 5 ಗಂಟೆ ಆಗಿದೆ ಫ್ರೆಂಡ್ಸ್. ನಾನು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಆರಾಮಾಗಿ ಕಳೆದಿದ್ದೀನಿ. ಬಂದಿರೋ ಕಾಮೆಂಟ್ಸಿಗೆ ರಿಪ್ಲೈ ಹಾಕಿದ್ದಷ್ಟೇ, ಆರಾಮಾಗಿ ಕಳೆದ್ಬಿಟ್ಟಿದ್ದೀನಿ. ಇವತ್ತು ಏನು ರೆಸಿಪಿನೂ ಕೂಡ ನಿಮಗೆ ವ್ಲಾಗ್ ಮಾಡೋದಕ್ಕೆ ಸಾಧ್ಯವಾಗಿಲ್ಲ ಫ್ರೆಂಡ್ಸ್. ಏನೋ ತುಂಬ ಬೇಜಾರು, ಯಾವಾಗಲೂ ರೆಸಿಪಿಗಳನ್ನು ವ್ಲಾಗ್ ಮಾಡ್ತಾ ಇರಬೇಕು. ಇವತ್ತೇನಾದರೂ ಒಂದು ಡಿಫ್ರೆಂಟ್ ಆಗಿರಲಿ ವ್ಲಾಗ್ ಅಂತ ಹಾಗೆ ಸುಮ್ಮನೆ ಇವಾಗ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಫ್ರೆಂಡ್ಸ್, ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಹಾಗೆ ನೀವು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೇನೆ ತುಂಬ ದಿನ ಆಗಿತ್ತಲ್ವಾ, ನಾನು ಯಾವತ್ತಲೂ ನಿಮಗೆ ಒಳಗಡೆ ಕೂತು ವ್ಲಾಗ್ ಮಾಡಿ ಮಾಡಿ ನಿಮಗೂ ಬೋರ್ ಆಗಿರುತ್ತೆ. ಅದಕ್ಕೋಸ್ಕರ ನಾನು ನಮ್ಮನೆ ಹೊರಗಡೆ ಗಾರ್ಡನಲ್ಲೆಲ್ಲ ಹೂವುಗಳೆಲ್ಲ ಬಿಟ್ಟಿದ್ದೆ, ಅವನ್ನೆಲ್ಲ ತೋರಿಸೋದಕ್ಕೆ ಇವಾಗ ಹೊರಟಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ, ಯಾಕೆಂತಂದರೆ ಈ ವಿಡಿಯೋ ನಾನು ಇವತ್ತಿಗೆ ಮುಗಿಸಲ್ಲ, ಇನ್ನು ನಾಳೆವರೆಗೂ ತೆಗೆದುಕೊಂಡು ಹೋಗ್ತೀನಿ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ನಮ್ಮನೆ ಗಾರ್ಡನ್ನು, ಟೊಮೆಟೊ ಗಿಡ ಎಲ್ಲ ನೋಡ್ಕೊಂಡು ಬರೋಣ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಯಾರೋ ನನಗೆ ಕಮೆಂಟ್ ಹಾಕಿದ್ರು, ನಿಮ್ಮ ಕಡೆ ಪ್ರಕೃತಿ ಸೌಂದರ್ಯ ಎಲ್ಲ ಎಷ್ಟು ಸುಂದರವಾಗಿದೆ, ನಾವು ಬರೀ ಬಿಲ್ಡಿಂಗ್ ಅಷ್ಟೇ ನೋಡ್ತಾ ಕೂತ್ಕೊಳ್ಬೇಕು ಅಂತ ಕಮೆಂಟ್ ಹಾಕಿದ್ರು ನನಗೆ. ಅದಕ್ಕೋಸ್ಕರ ನಾನಿವತ್ತು ನಮ್ಮನೆ ಸುತ್ತಮುತ್ತಲು ಹೂವಿನ ಗಿಡ ಎಲ್ಲ ನಿಮಗೆ ತೋರ್ಸೋದಕ್ಕೆ ಹೊರಟಿದ್ದೀನಿ ಫ್ರೆಂಡ್ಸ್. ನಿಮಗೂ ಖುಷಿ ಆಗುತ್ತೆ. ಯಾವಾಗಲೂ ರೆಸಿಪಿಗಳನ್ನೇ ನಾನು ವ್ಲಾಗ್ ಮಾಡ್ತಾ ಇದ್ರೆ ನಿಮಗೂ ಬೇಜಾರಾಗುತ್ತೆ. ಇನ್ನು ಮುಂದೆ ರೆಸಿಪಿಗಳ ಜೊತೆ ನಿಮ್ಮ ಜೊತೆಲೂ ಮಾತಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಬನ್ನಿ ಇವಾಗ ಹೋಗೋಣ. ನಮ್ಮನೆ ಗಾರ್ಡನ್ ನೋಡಿ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ನಮ್ಮ ಚಿಕ್ಕತ್ತೆ ಅಂದರೆ ಮೂರನೇ ಅತ್ತೆ ಮಾಡಿರುವಂಥ ಗಾರ್ಡನ್ ಇದು.
ಜೇನು ಹುಳ ನೋಡಿ ಅದರಲ್ಲಿರೋ ತುಪ್ಪನೆಲ್ಲ ಹೀರ್ಕೊಳ್ತಾ ಇದೆ. ಮಕರಂದ ಅಂತ ಹೇಳ್ತೀವಲ್ವ ನಾವು ಅದನ್ನೆಲ್ಲ. ನಮ್ಮತ್ತೆಗೆ ಗಾರ್ಡನ್ ಎಲ್ಲ ಮಾಡೋದಂದ್ರೆ ಬಹಳನೇ ಪ್ರೀತಿ. ನಾವು ಆಂಟಿ ಅಂತ ಕರಿತೀವಿ. ಮೂರನೇ ಅತ್ತೆಯವರು. ನನ್ನ ಹಸ್ಬೆಂಡ್ ಎಲ್ಲ ಹೇಗೆ ಕರೀತಾರೋ ನಾವು ಹಾಗೆ ಕರಿತೀವಿ, ಆಂಟಿ ಅಂತ ಕರಿತೀವಿ ಅವರಿಗೆ. ಅವ್ರು ಮಾಡಿರೋ ಗಾರ್ಡನ್ ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ಬಹಳನೇ ಇಷ್ಟ ಹೂವಿನ ಗಿಡ ಎಲ್ಲ ಬೆಳೆಸೋದು ಅಂದರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ ಫ್ರೆಂಡ್ಸ್. ಇದಕ್ಕೆ ನಾವು ಗೊಂಡೆ ಹೂವು ಅಂತ ಹೇಳ್ತೀವಿ ನಮ್ಮ ಕಡೆ ಎಲ್ಲ, ನೀವೇನು ಹೇಳ್ತೀರೋ ಗೊತ್ತಿಲ್ಲ. ಅಲ್ಲೇ ಪಕ್ಕದಲ್ಲಿ ತುಳಸಿ ಗಿಡ ನೆಟ್ಟಿದ್ದಾರೆ ನೋಡಿ. ಎಲ್ಲರ ಮನೆಯಲ್ಲೂ ತುಳಸಿ ಗಿಡ ಇರಬೇಕಂತೆ, ತುಂಬ ಒಳ್ಳೇದಂತೆ. ಚಿಕ್ಕ ಮಕ್ಕಳಿಗೆ ಡೈಲಿ ಒಂದೊಂದು ಎಲೆ ಕೊಟ್ಟರೆ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಟೊಮೆಟೊ ಗಿಡ ಕೂಡ ಬೆಳೆಸ್ಕೊಂಡಿದ್ದಾರೆ ನಮ್ಮ ಚಿಕ್ಕತ್ತೆ. ಅದಕ್ಕೆ ಟೊಮೆಟೊ ಕಾಯಿ ಕೂಡ ಬಿಟ್ಕೊಂಡಿದೆ. ತುಂಬ ಬೆಳೆಸಿದ್ದಾರೆ ಟೊಮೆಟೊ ಗಿಡನೂ ಕೂಡ. ಇದು ಶೋ ಗಿಡ ಒಂಥರ ತುಂಬ ಚೆನ್ನಾಗಿದೆ ಅಲ್ವಾ. Gulabi hoovu ಕೂಡ ಆಗಿದೆ, ನೋಡ್ಬೋದು ನೀವು. ಇವೆಲ್ಲ ಇರೋದೇ ನಮ್ಮ ತೋಟದಲ್ಲಿ. ನೋಡಿ, ಇದು ಮುಟ್ಟಿದರೆ ಮುನಿ ಅಂತ ಹೇಳ್ತೀವಲ್ವ, ನಮ್ಮ ಕಡೆ ಇದಕ್ಕೆ ನಾಚಿಕೆ ಮುಳ್ಳು ಅಂತ ಹೇಳ್ತಾರೆ, ಮುಟ್ಟಿದರೆ ಮುನಿ ಅಂತ. ಚಿಕ್ಕವ್ರು ಇರ್ಬೇಕಾದ್ರೆ ಸ್ಕೂಲಲ್ಲೆಲ್ಲ ಬಂದಿದೆ ಅಂತ ಅನ್ಕೊಂಡಿದ್ದೀನಿ. ಇದು ಚಿಕ್ಕ ಚಿಕ್ಕ ಮೆಣಸು ಹಳ್ಳಿ ಕಡೆ ಎಲ್ಲ ಆಗುತ್ತೆ, ಸೂಜು ಮೆಣಸು ಅಂತ ಕರೀತಾರೆ ಅದಕ್ಕೆ. ಹೂವಿನ ಮಗ್ಗು ನೋಡಿ ಎಷ್ಟೆಲ್ಲ ಇದೆ ಅಂತ ನಮ್ಮ ಮನೆ ಮುಂದ್ಗಡೆ. ಹೂವೆಲ್ಲ ಅರಳಬೇಕಿದೆ ನಾಳೆ ಅಷ್ಟೇನೆ. ನೋಡಿದ್ರಲ್ವ ಫ್ರೆಂಡ್ಸ್, ನಮ್ಮ ಮನೆ ಸುತ್ತಮುತ್ತಲು ಎಷ್ಟು ಹೂವಿನ ಗಿಡಗಳೆಲ್ಲ ಇದೆ ಅಂತ. ಹೂವಿನ ಗಿಡ ಎಲ್ಲ Vlog ಮಾಡ್ತಾ ಪಕ್ಕದಲ್ಲಿ ಚಿಕ್ಕತ್ತೆ ಜೊತೆ ಎಲ್ಲ ಮಾತಾಡ್ತಾ ಮನೇಲೆಲ್ಲರ ಜೊತೆ ಮಾತಾಡ್ಕೊಂಡು ಮತ್ತೆ ಬಂದು ಸ್ವಲ್ಪ ಮನೆ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸಿದ್ದೀನಿ. ಇವಾಗ ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಇವಾಗ ಎಷ್ಟು ಕತ್ಲಾಗಿದೆ ಅಂತ. ಕತ್ಲಾಗ್ಬಿಟ್ಟಿದೆ ಫ್ರೆಂಡ್ಸ್, ಹೊರಗಡೆ ನಾನು ಲೈಟ್ ಹಾಕ್ಬಿಟ್ಟಿದ್ದೀನಿ. ಕತ್ಲೆ ಆಗಿದೆ, 7 ಗಂಟೆ ಆಗಿದೆ. ಇನ್ನು ಮಿಕ್ಕಿದ ಕೆಲಸ ಎಲ್ಲ ನೋಡಬೇಕು. ಇವತ್ತೇನು ಕೆಲಸ ಇಲ್ಲ ಜಾಸ್ತಿ, ವಿಡಿಯೋ ಎಡಿಟಿಂಗ್ ಮಾಡೋದು ಇಲ್ಲ. ಹಾಗಾಗಿ ಆರಾಮಾಗಿ ಇವತ್ತಿನ ದಿನ ಕಳೆಯೋದಷ್ಟೇ ನನ್ನ ಕೆಲಸ. ಇವತ್ತೊಂದಿನ ಸ್ವಲ್ಪ ಆರಾಮ್ ತೆಗೆದುಕೊಳ್ಳೋಣ ಅಂತ, ನಾಳೆ Vlog ಇಲ್ಲ, ಹಾಗಾಗಿ ನೋಡೋಣ ಇವತ್ತಿನ ನಾಳೆ ದಿನ ಎಲ್ಲ ಹೇಗೋಗುತ್ತೆ ಅಂತ. ನಾಳೆವರೆಗೂ ಈ ವ್ಲಾಗನ್ನು ತೆಗೆದುಕೊಂಡು ಹೋಗ್ತೀನಿ. ಹಾಗಾಗಿ ಫ್ರೆಂಡ್ಸ್, ಹಾಗೆಯೇ ನನ್ನ ಒಬ್ಬರು ಸಬ್ಸ್ಕ್ರೈಬರ್ ನನ್ನ ಹತ್ರ ನೀವು ಯಾವ ಶಾಂಪೂನ ಬಳಸ್ತೀರಾ ಅಂತ ಮತ್ತೆ ಮತ್ತೆ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇವಾಗ ನಾನು ಯಾವ ಶಾಂಪೂನ ಬಳಸ್ತೀನಿ ಅಂತ ನಿಮ್ಗೆ ಒಮ್ಮೆ ತೋರಿಸ್ತೀನಿ ಫ್ರೆಂಡ್ಸ್. ಡೈಲಿ ಅವರು ಕಮೆಂಟ್ ಹಾಕಿರ್ತಾರೆ, ನೀವು ಬಳಸೋ ಶಾಂಪೂನ ಒಮ್ಮೆ ತೋರಿಸಿ ಒಮ್ಮೆ ತೋರಿಸಿ ಅಂತ. ನನಗೆ ನೆನಪೇ ಆಗೋದಿಲ್ಲ ಫ್ರೆಂಡ್ಸ್. ಇವತ್ತು ಖಾಲಿ ಕೂತಿದ್ದೆಲ್ಲ ಇವಾಗ 6 ಗಂಟೆ ಹೊತ್ತಿಗೆಲ್ಲ, ಅವಾಗ ಮತ್ತೆ ನೆನಪಾಯ್ತು, ಶಾಂಪೂ ತೋರ್ಸೋದಕ್ಕೆ ಹೇಳಿದ್ರಲ್ಲ ಅಂಥೇಳಿ. ರೂಪಾ ಪೂಜಾರಿ ಅವರು ಅಂತ ಅನ್ಕೊಂಡಿದ್ದೀನಿ, ಯಾರು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ತುಂಬ ಜನ ಕಾಮೆಂಟ್ ಹಾಕ್ತೀರಲ್ವಾ, ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ, ಆದರೆ ನೆನಪಿಲ್ಲ. ರೂಪ ಪೂಜಾರಿ ಅವರು ಅಂತ ಅನ್ಕೊಂಡಿದ್ದೀನಿ. ಇದೇ ಶಾಂಪು ನಾನು ಬಳಸ್ತಾ ಇರೋದು, Pantene long black shampoo. 180 ml ಇದೆ. 180 mlಗೆ 115 ರೂಪಾಯಿ. 115 ರೂಪಾಯಿಗೆ 180 ml ಬರುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್? ನೋಡಿದ್ರಲ್ವಾ, ನಾನು ಬಳಸೋ ಶಾಂಪೂನು ಕೂಡ ನಿಮಗೆ ತೋರಿಸಿದ್ದಾಯ್ತು. ನೋಡಿ, ನಮ್ಮ ಮನೆ ಪಕ್ಕದಲ್ಲೆಲ್ಲ ಎಷ್ಟೋ ಹಕ್ಕಿಗಳ ಸೌಂಡ್ ಅಂತ ತುಂಬ ಚೆನ್ನಾಗಿದೆ. ಎಲ್ಲಿ ಕಿಟಕಿ ಓಪನ್ ಮಾಡಿದ್ರು ಹೂವಿನ ಗಿಡ, ಮರದ್ದೇ ರಾಶಿ. ನಮ್ಮ ಮನೆ ಪಕ್ಕ ಪಕ್ಕದಲ್ಲೇ ಮನೆ ಇದೆ, ಆದ್ರೂ ಕೂಡ ಹೀಗೇನೆ ತುಂಬ ಚೆನ್ನಾಗಿದೆ. ಕೇಳಿಸ್ತಾ ಇದೆ ಅಲ್ವಾ ಹಕ್ಕಿ ಕೂಗು? ಹಾಯ್ ಫ್ರೆಂಡ್ಸ್, ಗಂಟೆ ಎಷ್ಟು ಗೊತ್ತಾ? ಇವಾಗ 3 ಗಂಟೆ ಆಗಿದೆ. ನಾನು ಇವಾಗ ವ್ಲಾಗನ್ನು ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಹಾಗಾಗಿ ನನಗೆ ಮತ್ತೆ ವ್ಲಾಗನ್ನು ಮಾಡೋದಕ್ಕೆ ಸಾಧ್ಯವಾಗಿಲ್ಲ. ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೋ ನನ್ನ ಒಬ್ಬರು ವ್ಯೂವರ್ಸ್ ಕೇಳ್ತಾ ಇದ್ರು, ನಿಮ್ಮ ಕಡೆ ಮಾಡುವಂತಹ ಮೀನು ಸಾರಿನ Vlog ಮಾಡಿ ಅಂತ. ಆದಷ್ಟು ಬೇಗ ತೋರಿಸ್ತೀನಿ ರೆಸಿಪಿ, ಮೀನು ಸಾರಿನ ರೆಸಿಪಿ ಮಾಡಿ ನಿಮ್ಗೊಮ್ಮೆ ತೋರಿಸ್ತೀನಿ. ಇವತ್ತಾಗಿಲ್ಲ, ಹೊರಗಡೆ ಕೆಲಸ ಇತ್ತು, ಹಾಗಾಗಿ ಆಗಿಲ್ಲ. ಹೊರಗಡೆ ಹೋಗಿದ್ವಿ ಇವತ್ತು, ಫಂಕ್ಷನ್ ನಡೀತಾ ಇತ್ತು. ಫಂಕ್ಷನ್ ಅಂತ ಗೊತ್ತಿರಲಿಲ್ಲ ನಮಗೆ. ಅಲ್ಲಿ ನೋಡಿದ್ರೆ ಹವ್ಯಕ ಸಭಾಭವನದಲ್ಲಿ ಫಂಕ್ಷನ್ ನಡೀತಾ ಇತ್ತು ಹೊನ್ನಾವರದಲ್ಲಿ. ಅದನ್ನು ನಾನು ನಿಮಗೆ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ಹಾಕ್ತೀನಿ ಇವಾಗ. ಗೋವುಗಳ ಮೇಳ ಅಂತ ಒಂದು ಫಂಕ್ಷನ್ ನಡೀತಾ ಇತ್ತು ಅಲ್ಲಿ. ನಾನು ನಿಮಗೋಸ್ಕರ ಅಂತ ಅದನ್ನು ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ಹಾಕ್ತೀನಿ ಫ್ರೆಂಡ್ಸ್, ನೀವು ಇವಾಗ ನೋಡ್ಕೊಂಡು ಬನ್ನಿ. ಈ ಫಂಕ್ಷನ್ ನಡೀತಾ ಇರೋದು ಹೊನ್ನಾವರದ ಹವ್ಯಕ ಸಭಾಭವನದಲ್ಲಿ. ಬಾಳೆಕಾಯಿಯಿಂದ ರಂಗೋಲಿ ಹಾಕಿದ್ದಾರೆ ನೋಡಿ, ಬಾಳೆಕಾಯಿ ಮತ್ತೆ ಹೂವನ್ನ ಸೇರಿಸಿ ರಂಗೋಲಿ ಬಿಟ್ಟಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಫ್ರೆಂಡ್ಸ್ ಅಂದ್ರೆ ಹೇಳೋದಕ್ಕೆ ಸಾಧ್ಯವಿಲ್ಲ. ತುಂಬಾ ಚೆನ್ನಾಗಿತ್ತು ಇವತ್ತಿನ ಅಲಂಕಾರ ಅಲ್ಲಿ. ನೀವು ನೋಡ್ತಾ ಇರಬಹುದು, ಇವೆಲ್ಲ ಬಾಳೆಕಾಯಿ, ಹೂವು, ಶಂಖದಿಂದೆಲ್ಲ ಮಾಡಿದ್ದಾರೆ. ಇವೆಲ್ಲ ಮರ ಕಟಿಂಗ್ ಮಾಡುವಂತ ಮಷೀನು. ಇವತ್ತು ಅಲ್ಲಿ ಗೋವುಗಳ ಮೇಳ ಅಂತ ಒಂದು ಫಂಕ್ಷನ್ ನಡೀತಾ ಇತ್ತು. ತುಂಬಾ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಮರ ಕಟಿಂಗ್ ಮಾಡೋ ಮಷಿನ್ಗಳು, ಹಾಗೇನೆ ಇಲ್ಲಿ ಪ್ರಿಂಟ್ ಹಾಕಿರುವಂತ ಪೇಪರ್ಸ್ಗಳು ಜನರಿಗೆ ಕೊಡೋದಕ್ಕೆ. ನಮ್ಮ ಕಡೆ ಕಾಯಿ ಸಿಪ್ಪೆ ತೆಗೆಯೋದಕ್ಕೆ ಅದನ್ನ ಬಳಸ್ತಾರೆ ನೋಡಿ.
ಹಾಗೇನೆ ಚಾಕು, ತುಂಬ ರಸಗೊಬ್ಬರ ಏನೆಲ್ಲ ಇತ್ತು ಫ್ರೆಂಡ್ಸ್, ಹೇಳೋದಕ್ಕೆ ಸಾಧ್ಯವಿಲ್ಲ, ತುಂಬ ಚೆನ್ನಾಗಿತ್ತು. ಇಲ್ಲಿ ಹೂವಿನ ಗಿಡ ಆ ಥರದ್ದೆಲ್ಲ ಬೀಜ ಎಲ್ಲ ಇತ್ತು, ಗೊಬ್ಬರ ಈ ಥರದ್ದೆಲ್ಲ ಇತ್ತು ಫ್ರೆಂಡ್ಸ್ ಇಲ್ಲಿ. ಹಾಗೇನೆ ಔಷಧಿಗಳು, ಕಾಲು ನೋವಿಗೆ, ಮೊಣಕಾಲು ನೋವಿಗೆಲ್ಲ ಔಷಧಿ ಕೂಡ ಇತ್ತು. ಹಾಗೇನೆ ಇದು ತುರಿಯೋ ಮಣೆ ಅಂತ ಅನ್ಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ ಅಂತ ತುರಿಯೋ ಮಣೆ. ತೆಂಗಿನಕಾಯಿ ತುರಿದ್ಬಿಟ್ಟು ತೋರಿಸಿದ್ದಾರೆ ನೋಡಿ. ಹಾಗೇನೆ ಎಳ್ನೀರು ಹೋಲ್ ತೆಗೆದು ಕುಡಿಯೋದಕ್ಕೆ ಅದು ಕೂಡ ಬಂದಿದೆ, ನೀವು ನೋಡ್ತಾ ಇರಬಹುದು. ಇವಾಗ 100 ರುಪೀಸ್ಗೆ 1 ಪೀಸ್ ಆಗಿತ್ತು ಅದು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಫಂಕ್ಷನ್. ಉಪ್ಪಿನಕಾಯಿ ಡಬ್ಬಗಳು, ಹಪ್ಪಳ ಏನೆಲ್ಲ ಬಂದಿತ್ತು. ನಾನೇನನ್ನು ಖರೀದಿ ಮಾಡಿಲ್ಲ, ಜಸ್ಟ್ ನೋಡಿ ಬಂದಿದ್ದಷ್ಟೇ. ತಿಂಡಿ ಏನೆಲ್ಲ ಬಂದಿತ್ತು. ನಾನು ಹೊರಗಡೆ ಹೋದರೆ ಸಾಮಾನ್ಯವಾಗಿ ಏನವನ್ನು ಖರೀದಿ ಮಾಡೋದು ಬಹಳ ಕಡಿಮೆ. ಆಮೇಲೆ ಹೂವಿನ ಗಿಡಗಳ ಬೀಜ, ಬ್ಯಾಗ್ಸು ಏನೆಲ್ಲ ಬಂದಿತ್ತು, ನೀವು ನೋಡ್ತಾ ಇರಬಹುದು. ಎಷ್ಟು ಚೆನ್ನಾಗಿದೆ ಅಲ್ವಾ ಬ್ಯಾಗ್ಸ್ ಎಲ್ಲಾನು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ ಗೊಂಬೆ ಚಿತ್ರ ಎಲ್ಲ ಜೋಡಿಸ್ಬಿಟ್ಟಿದ್ದಾರೆ ಬ್ಯಾಗ್ಗಳಿಗೆಲ್ಲ. ನಿಮಗೋಸ್ಕರ ಅಂತ ನಾನು ಇದನ್ನು ವಿಡಿಯೋ ಮಾಡ್ಕೊಂಡು ಬಂದೆ. ಹೊನ್ನಾವರದಲ್ಲಿ ಏನೇ ನಡೆದ್ರು ನಿಮಗೂ ಗೊತ್ತಾಗಬೇಕಲ್ವಾ ಅಂತ. ಟವೆಲ್ಸ್ಗಳು ಅವೆಲ್ಲ ಬಂದಿತ್ತು, ನೀವು ನೋಡಿ ಖುಷಿ ಪಡ್ಬಹುದೇನೋ ಅಂತ ನಾನು ಇದನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿ ನೀರನ್ನು ಸ್ಪ್ರೇ ಮಾಡೋದಕ್ಕೆ ನೋಡಿ, ಈ ಥರ ಸ್ಪ್ರೇ ಮಾಡೋದಕ್ಕೂ ಬಂದಿದೆ. ನಾವೇನು ನೋಡಿರಲ್ಲ ನೋಡಿ, ಅವೆಲ್ಲ ಬಂದಿತ್ತು ಫ್ರೆಂಡ್ಸ್. ನಾನು ಈ ಥರದ್ದೆಲ್ಲ ಸಾಮಾನ್ಯವಾಗಿ ನೋಡಿಲ್ಲ. ನಾವು ಮನೇಲೇ ಇರ್ತೀವಲ್ವ, ಹಾಗಾಗಿ ನಮಗೆ ಅಷ್ಟೊಂದು ಹೊರಗಡೆ ಏನೇನು ಸಿಗುತ್ತೆ ಅನ್ನೋದೆಲ್ಲ ಗೊತ್ತಿರಲ್ಲ ಫ್ರೆಂಡ್ಸ್. ನೋಡ್ಬೋದು ಹೂವಿನ ಕುಚ್ಚ, ಒರ್ಜಿನಲ್ ಹೂವಾಗಿತ್ತು ಇದು. ನೋಡೋದಕ್ಕೆ ಆರ್ಟಿಫಿಷಿಯಲ್ ಅಂತ ಅನ್ಸುತ್ತೆ ಅಲ್ವಾ ಫ್ರೆಂಡ್ಸ್, ನೀವು ನೋಡ್ತಾ ಇರಬಹುದು. ಕಟಿಂಗ್ ಮಾಡಿದ್ದಾರೆ ಅವರು, ಹಾಗಾಗಿ ಹಾಗನ್ಸುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಒರಿಜಿನಲ್ ಹೂವೇ ಫ್ರೆಂಡ್ಸ್. ಇದು ನಮ್ಮ ಕಡೆ ಬೆಳೀತಾರೆ, ಇದಕ್ಕೆ ನಮ್ಮ ಕಡೆ ಸುಗಂಧಿ ಹೂವ ಅಂತ ಕರೀತಾರೆ ಅಂತ ಅನ್ಕೊಂಡಿದ್ದೀನಿ ನಾನು. ಯಾವತ್ತಾದ್ರೂ ಗೊತ್ತಾದ್ರೆ ನಿಮ್ಗೆ ಹೇಳ್ತೀನಿ. ನಮ್ಮನೆ ಕಡೆ ಹೇಳೋದು ಸುಗಂಧಿ ಹೂವ ಅಂತ ಕರೀತಾರೆ. ಇದಕ್ಕೇನಂತಾರೋ ಗೊತ್ತಿಲ್ಲ ಫ್ರೆಂಡ್ಸ್ ನನ್ಗೂನು. ಡೇರಿ ಹೂವ ಅಂತಾರೋ ಏನೋ, ಡೇರಿ ಹೂವ ಅಂತ ಕರೀತಾರೆ ನಮ್ಮ ಕಡೆ ಇದಕ್ಕೂ ಕೂಡ.
ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಇವತ್ತಿನ ಫಂಕ್ಷನ್. ಕೋತಿಗಳಿಗೆಲ್ಲ ಓಡಿಸೋದಕ್ಕೆ ನೋಡಿ ಏನು ಬಂದಿದೆ ಅಂತ. ಹಳ್ಳಿಗಳೆಲ್ಲ ಕೋತಿ ಮಂಗಗಳು ಜಾಸ್ತಿ ಅಲ್ವಾ ಫ್ರೆಂಡ್ಸ್, ಏನನ್ನು ಬೆಳೆಯೋದಕ್ಕೆ ಬಿಡಲ್ಲ. ಬಾಳೆಹಣ್ಣು ಆ ಥರದ್ದೆಲ್ಲ ತಿನ್ಕೊಂಡು ಹೋಗ್ಬಿಡುತ್ತೆ ಅದು ಮರದ ಮೇಲಿದ್ರೆ. ಅದನ್ನು ಓಡಿಸೋದಕ್ಕೆ ಅಂತ ಇವಾಗ ರೆಡಿ ಮಾಡಿದ್ದಾರೆ ನೋಡಿ. ಇದನ್ನು ಕೂಡ ಅಲ್ಲಿ ಪ್ರಯೋಗ ಮಾಡಿ ತೋರಿಸ್ತಾ ಇದ್ದಾರೆ, ನೀವು ನೋಡ್ತಾ ಇರಬಹುದು. ಇಲ್ಲಿ ನೋಡ್ತಾ ಇರಬಹುದು ನೀವು, ನಲ್ಲಿಗೆ ಹಾಕೋಕೆ ಬಂದಿರುವಂತ ಇದು ಏನ್ ಹೇಳ್ತಾರೋ ಅದಕ್ಕೆ ಅರ್ಥ ಆಗ್ತಾ ಇಲ್ಲ. ಹಾಗೇನೆ ತಿಂಡಿ ಪರ್ಸ್ಗಳು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಏನೆಲ್ಲ ನೋಡ್ತಿದ್ದೀರಲ್ವಾ, ಶರ್ಟ್ಗಳು ಬಂದಿತ್ತು, ಚಿಕ್ಕ ಮಕ್ಕಳ ಬಟ್ಟೆ, ದೊಡ್ಡವರಿಗೂ ಬಟ್ಟೆ, ಹಾಗೇನೆ ಚಿಪ್ಸು ಈ ಥರ ತಿಂಡಿಗಳೆಲ್ಲ ಬಂದಿತ್ತು. ಜಸ್ಟ್ ನಾನು ವಿಡಿಯೋ ಮಾಡಿ ಬಂದಿದ್ದಷ್ಟೇ. ನಾವು ಸಾಮಾನ್ಯವಾಗಿ ಹೊರಗಡೆ ತಿಂಡಿ ತಿನ್ನೋದು ಕಡಿಮೆ ತಿಂತೀವಿ, ಬೇಕ್ರಿ ತಿಂಡಿ ಎಲ್ಲ ತಂದು ಬಿಟ್ಟು. ನನ್ನ ಹಸ್ಬೆಂಡ್ ಅಷ್ಟೊಂದು ಇಷ್ಟಪಡಲ್ಲ, ನಾನೆಲ್ಲಾದರೂ ಬೇಕ್ರಿಯಿಂದ ನನಗೋಸ್ಕರ ಅಂತ ತಂದು ಕೊಡ್ತಾರೆ. ಈ ಥರ ಔಟ್ಸೈಡ್ ತಿಂಡಿ ತಿನ್ನೋದು ಸ್ವಲ್ಪನೇ ಕಡಿಮೆ. ನೋಡ್ತಾ ಇದ್ರಲ್ವಾ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಇವತ್ತಿನ ಫಂಕ್ಷನ್ನು. ನಾವು ಹೊರಗಡೆ ಕೆಲಸದ ಮೇಲೆ ಹೋಗಿದ್ವಿ, ಏನೋ ಫಂಕ್ಷನ್ ನಡೀತಾ ಇದೆ ಅಲ್ವಾ, ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಒಳಗಡೆ ಹೋದ್ವಿ. ಏನೆಲ್ಲ ತಿಂಡಿಗಳಿದೆ ನೋಡ್ತಾ ಇರ್ಬೋದು. ಹಾಗೆ ಬುಕ್ಸ್ಗಳೆಲ್ಲ ಇತ್ತು. ನನ್ಗೊಂದು ಸ್ವಲ್ಪ ಬುಕ್ಕೆಲ್ಲ ಬೇಕಾಗಿತ್ತು, ನೋಡಬೇಕು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹೋಗುವ ಅಂತ ಹೇಳಿದ್ರು. ಹಾಗಾಗಿ ಇಲ್ಲೇನನ್ನು ನಾನು ಖರೀದಿ ಮಾಡಿಲ್ಲ ಫ್ರೆಂಡ್ಸ್. ಪ್ರಾಣೇಶ್ ಅವರ ಕಾಮಿಡಿ ತುಂಬ ಚೆನ್ನಾಗಿತ್ತು. ಎಲ್ಲ ಬುಕ್ಸ್ಗಳು ಬಂದಿತ್ತು, ನಾನು ಏನನ್ನು ಖರೀದಿ ಮಾಡಿಲ್ಲ. ಫಂಕ್ಷನ್ ಕೂಡ ನಡೀತಾ ಇತ್ತು ಪಕ್ಕದಲ್ಲೇ. ಹವ್ಯಕ ಸಭಾಭವನ ನೋಡಿದ್ರಲ್ವ ಫ್ರೆಂಡ್ಸ್, ಇಲ್ಲಿ ಮದುವೆ ಫಂಕ್ಷನ್ಗಳು ಆ ಥರದ್ದೆಲ್ಲ ನಡೀತಾನೆ ಇರುತ್ತೆ. ಗೋವುಗಳ ಮೇಳ ಅಂತ ಹೇಳಿದ್ವಲ್ಲ ನೋಡಿ, ಗೋವುಗಳೆಲ್ಲ ಇದೆ. ಅವನ್ನೆಲ್ಲ ಕಟ್ಟಿಟ್ಕೊಂಡ್ಬಿಟ್ಟಿದ್ದಾರೆ ಪಾಪ. ಎಲ್ಲಿಂದ ತಂದಿರೋದು ಅಂತ ಗೊತ್ತಿಲ್ಲ. ಗೋವುಗಳ ಮೇಳ ಅಂತ ಫಂಕ್ಷನ್ ಮಾಡ್ತಾ ಇದ್ರು ಅಷ್ಟೇನೆ ಫ್ರೆಂಡ್ಸ್. ನೋಡಿ, ಒಂದು ಚಿಕ್ಕ ಅದಕ್ಕೆ ಕರು ಕೂಡ ಇದೆ. ನಮ್ಮ ಕಡೆ ಆಕಳ ಕರು ಅಂತ ಹೇಳ್ತಾರೆ, ಸಣ್ಣ ಚಿಕ್ಕ ಇದು ಎಲ್ಲ ಇದೆ ನೋಡಿ. ನನಗೆ ಹಸುವಿನ ಕರು ಅಂದ್ರೆಲ್ಲ ಬಹಳನೇ ಪ್ರೀತಿ ಫ್ರೆಂಡ್ಸ್, ತುಂಬಾ ಇಷ್ಟಪಡ್ತೀನಿ ಪ್ರಾಣಿಗಳನ್ನೆಲ್ಲ ನಾನು.
ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು ಅಂತ, ತುಂಬ ಸೂಪರ್ ಆಗಿತ್ತು. ನಾವು ಚಿಕ್ಕ ಕೆಲಸದ ಮೇಲೆ ಹೊರಗಡೆ ಹೋಗಿದ್ವಿ, ಫಂಕ್ಷನ್ ನಡೀತಾ ಇದೆ ಅಂತ ಗೊತ್ತಿರಲಿಲ್ಲ. ಹಾಗೆ ನೋಡಿದ್ರೆ ಫಂಕ್ಷನ್ ನಡೀತಾ ಇತ್ತು, ನಿಮಗೋಸ್ಕರ ಅಂತ Vlog ಮಾಡ್ಕೊಂಡು ಬಂದೆ. ಹಾಗೇನೆ ಫ್ರೆಂಡ್ಸ್, ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಇವತ್ತಿನ ವ್ಲಾಗಲ್ಲಿ ನೀವೇನೆಲ್ಲ ನೋಡಬಹುದಲ್ವಾ, ನಮ್ಮ ಮನೆ ಸುತ್ತಮುತ್ತಲಿನ ಗಿಡಗಳು, ಹಾಗೇನೆ ಹೊರಗಡೆ ಫಂಕ್ಷನ್ ನಡೀತಾ ಇತ್ತು, ಎಲ್ಲನೂ ಕೂಡ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಿಮಗೆ ಧನ್ಯವಾದ.